ದುರ್ಗಾದೇವಿ ದೇವಸ್ಥಾನದ ರಸ್ತೆ ಜಾಗದಲ್ಲಿ ಸಾರ್ವಜನಿಕರ ಮನೆಗಳ ನಿರ್ಮಾಣ ಮತ್ತು ದೇವಸ್ಥಾನದ ಪಕ್ಕದಲ್ಲಿ ತೆರೆದ ಚರಂಡಿ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದರೂ ಸ್ಪಂದಿಸದ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯ. ಮುತ್ತಣ್ಣ ತಿರ್ಲಾಪುರ ಆಕ್ರೋಶ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ವಾರ್ಡ್ ನಂಬರ್ 11 ಅಂಬೇಡ್ಕರ್ ನಗರದಲ್ಲಿರುವ ಶ್ರೀ ಭೋವಿ ಭಟ್ರ ದುರ್ಗಾದೇವಿ ದೇವಸ್ಥಾನ ಪೂರ್ವ ಕಾಲದಿಂದಲೂ ಇದ್ದು ಅದಕ್ಕೆ ಸುಲಭವಾದ ರಸ್ತೆಯೂ ಇತ್ತು. ದೇವಸ್ಥಾನದ ರಸ್ತೆ ಜಾಗದಲ್ಲಿ ಸಾರ್ವಜನಿಕರ ಮನೆಗಳನ್ನ ನಿರ್ಮಾಣ ಮಾಡಿಕೊಂಡು ದೇವಸ್ಥಾನಕ್ಕೆ ರಸ್ತೆ ಇಲ್ಲದಂತಾಗಿದ್ದು ಶ್ರೀ ದುರ್ಗಾದೇವಿ ದೇವಸ್ಥಾನಕ್ಕೆ ಬರುವ ಸಾರ್ವಜನಿಕ ಭಕ್ತರಿಗೆ ಬಹಳ ತೊಂದರೆಯಾಗುತ್ತಿದ್ದು ಶ್ರೀ ದುರ್ಗಾದೇವಿ ದೇವಸ್ಥಾನದ ರಸ್ತೆಯನ್ನ ತೆರವುಗೊಳಿಸಿಕೊಡಬೇಕು ಮತ್ತು ದೇವಸ್ಥಾನದ ಪಕ್ಕದಲ್ಲಿ ಚರಂಡಿ ನಿರ್ಮಾಣವಾಗಿದ್ದು ಅದು ನೀರು ಹೋಗಲು ಅವಶ್ಯಕತೆ ಇರುವುದಿಲ್ಲ. ಅಲ್ಲಿ ವಾಸಿಸುವ ಸಾರ್ವಜನಿಕರು ಮನೆಯಲ್ಲಿ ಬೇಡವಾದ ವಸ್ತುಗಳನ್ನು ಚರಂಡಿಗೆ ಎಸೆಯುತ್ತಿದ್ದು ಅದರಿಂದ ದೇವಸ್ಥಾನದ ಆವರಣ ಸುತ್ತಮುತ್ತ ರೋಗ ರುಜಿನಗಳು ಬರುವ ಸಂಭವ ಸೃಷ್ಟಿಯಾಗಿತ್ತು. ಈಗಾಗಲೇ ಪಟ್ಟಣ ಪಂಚಾಯಿತಿ ಅನುದಾನದಲ್ಲಿ ಚರಂಡಿ ಮೇಲಿನ ಸ್ಲಾಬ್ ಅನ್ನು ಹಾಕಿಸಿ ಕೊಡಬೇಕು ಎಂದು ಈಗಾಗಲೇ ಸಾಕಷ್ಟು ಮನವಿಗಳನ್ನು ಸಲ್ಲಿಸುತ್ತಾ ಬಂದಿದ್ದು ಇದುವರೆಗೂ ಸಂಬಂಧಪಟ್ಟ ಇಲಾಖೆಗಳಲ್ಲಿ ಸಾರ್ವಜನಿಕರ ಹಿತಾಸಕ್ತಿಗೆ ಸ್ಪಂದಿಸದೇ ಇರುವ ಅಧಿಕಾರಿಗಳು ಇನ್ನು ಮುಂದಾದರೂ ಸ್ಪಂದಿಸುವವರು ಇಲ್ಲವೋ ಎಂದು ಕಾದು ನೋಡಬೇಕಿದೆ. ಮತ್ತು ಶ್ರೀ ದುರ್ಗಾದೇವಿ ದೇವಸ್ಥಾನದ ಜಾಗೆಯ ಚಿಕ್ಕ ಬಂದಿ ಮಾಡಿ ಉತ್ತಾರ ಕೊಡಬೇಕು. ಸಾರ್ವಜನಿಕರ ಹಿತಾಸಕ್ತಿಯ ಮೇರೆಗೆ ಚರಂಡಿ ಮೇಲೆ ಸ್ಲ್ಯಾಬ್ ಹಾಕಿ ದೇವಸ್ಥಾನದ ಜಾಗ ಉತ್ತಾರ ಕೊಡಬೇಕು. ಸಂಬಂಧಪಟ್ಟ ಇಲಾಖೆಯವರು ಮುಂದೆ ಹೋರಾಟ ಮಾಡುವುದಾಗಿ ದೇವಸ್ಥಾನದ ಕಮಿಟಿಯವರು ಮತ್ತು ಸಾರ್ವಜನಿಕರು ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ. ಸಂದರ್ಭದಲ್ಲಿ ಮುತ್ತಣ್ಣ ತಿರ್ಲಾಪುರ್, ಮಾರುತಿ ತೋಂಟಿಹಾಳ್, ಯಲ್ಲಪ್ಪ ಬಂಡಿಹಾಳ, ಹನುಮಂತಪ್ಪ ಕುಷ್ಟಗಿ, ಹುಲಗಪ್ಪ ಬಸರಗಿಡ, ಮೋದಕಪ್ಪ ಕಲ್ಮನೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Channayya Hiremath, NKS TV4 news.
ವಿಷಯವೇನೆಂದರೆ, ನಾವು ನಮ್ಮ ಸಮಾಜದ ದೇವಸ್ಥಾನವು ಅಂಬೇಡ್ಕರ್ ನಗರದಲ್ಲಿ ಬಹು ಪೂರ್ವಿಕ ಸಮಾಜದವರಿಂದ ನಡೆದು ಬಂದಂಥದ್ದೇ. ಅದರ ಪಕ್ಕಕ್ಕೆ ಓಪನ್ ಡ್ರೈನೇಜ್ ಮಾಡಿರುತ್ತಾರೆ ಮತ್ತು ಓಪನ್ ಡ್ರೈನೇಜ್ ಮಾಡಿ ಅದಕ್ಕೆ ನಾವು ಈಗ ಪಟ್ಟಣ ಪಂಚಾಯತಿ PDO ಅವರಿಗಾಯಿತು ಮತ್ತು ಸಿಬ್ಬಂದಿಗಳಿಗಾಯಿತು ಮನವಿ ಕೊಟ್ಟಿರ್ತೀವಿ, ಅದಕ್ಕೆ ಓಪನ್ ಡ್ರೈನೇಜ್ ಮಾಡಿಬಿಡ್ರಿ, ಅದಕ್ಕೆ ಸ್ಲ್ಯಾಬ್ ಮಾಡಿರಿ ಅಂತೇಳಿ. ಇದುವರೆಗೆ ಯಾವುದೇ ಸ್ಪಂದನೆ ಇಲ್ಲ. ಮತ್ತು ಎರಡನೇ ವಿಷಯ, ನಮ್ಮ ದೇವಸ್ಥಾನ ಇದುವರೆಗೂ ನಾವು ಸಾಕಷ್ಟು ಬಾರಿ ಪಟ್ಟಣ ಪಂಚಾಯತಿಯವರಿಗೆ ಹೇಳಿದ್ರು ಕೂಡ ಅವ್ರು ಯಾವುದೇ ಒಂದು ನಿರ್ಧಾರ ಕೈಗೊಳ್ಳದೆ ನಮ್ಗೆ ನಿರ್ಲಕ್ಷ್ಯ ಮಾಡಕತ್ತಾರ. ನಮ್ಮ ಗುಡಿನ ಯಾವುದೇ ಚೆಕ್ ಬಂದಿ ಹಾಕಿ ಕೊಡ್ತಿಲ್ಲ. ಆದ ಕಾರಣ ನಮ್ಗೆ ಮುಂದಿನ ದಿನಮಾನದೊಳಗೆ ನಮ್ಮ ದೇವಸ್ಥಾನ ಜೀರ್ಣೋದ್ಧಾರಕ್ಕಾಗಿ ಸ್ವಲ್ಪ ಚೆಕ್ ಬಂದಿ ಅವಶ್ಯಕತೆ ಐತಿ. ದಯಮಾಡಿ ಪಟ್ಟಣ ಪಂಚಾಯತಿಯವರು ಇದನ್ನು ಆದಷ್ಟು ಬೇಗನೆ ತಮ್ಮಲ್ಲಿ ವಿನಂತಿಸುತ್ತೇನೆ. ಅಲ್ಲಿ ನಮ್ಮ ದುರ್ಗಾದೇವಿ ದೇವಸ್ಥಾನದ ರಸ್ತೆಯಲ್ಲಿ ಅನಧಿಕೃತವಾಗಿ ಮನೆ ನಿರ್ಮಾಣಗೊಂಡಿವೆ. ದಯಮಾಡಿ ಇವತ್ತು ಅದರಿಂದ ದೇವಸ್ಥಾನಕ್ಕೆ ಬರ್ತಕ್ಕಂಥ ಸಾರ್ವಜನಿಕರಿಗೆ ರಸ್ತೆ ಇಲ್ಲದಂತಾಗಿದೆ ಮತ್ತು ಯುವಕರು ಮತ್ತು ಸಣ್ಣ ಮಕ್ಕಳು ಓಡಾಡಲಿಕ್ಕೆ ಅಲ್ಲಿ ಭಾಳ ಗಲೀಜಿರೋದ್ರಿಂದ ಜಾರಿ ಬೀಳ್ತಕ್ಕಂಥದ್ದು ಬಹಳ ಖಂಡನೀಯವಾಗಿದೆ.
ತೊಂದರೆ ಐತೆ.
ದಯಮಾಡಿ ಇದನ್ನು ನೀವು ಪರಿಗಣಿಸಿ ದಯಮಾಡಿ ದೇವಸ್ಥಾನದ ರಸ್ತೆಯನ್ನು ತೆರವುಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ನಡೀತೈತಿ.
ಹ್ಮ್.
ಸ್ವಚ್ಛ ಅನ್ನೋದಿಲ್ಲ ಅವ. ಭಕ್ತರು ಆಕಿ ದೇವಸ್ಥಾನಕ್ಕೆ ಬರಕ ಗಲೀಜ ತುಳ್ಕೊಂಡು ಬರಕ ಇರ್ತಾರ. ಎಲ್ಲ ಪಂಚಾಯತಾರ ಬಂದು ಒಂದು ದಿವಸ ಕಸಂದಿಲ್ಲ ನಮ್ಮ ಗುಡಿದು, ಏನೇನು ಮಾಡಿಲ್ಲ, ಎಲ್ಲ ಸ್ವಚ್ಛತೆ ಇರ್ಲಿ ಅಂತೇಳಿ ನಾವು ದಯವಿಟ್ಟು ದೈದಾರೆಲ್ಲ ಕೇಳ್ಕೊಂತೀವಿ.
ಈಗ ಅಲ್ಲೆಲ್ಲ ಸುತ್ತಮುತ್ತ ಎಲ್ಲ ಗಲೀಜು ನೀರು ಹೊಲಸು ಎಲ್ಲ ಐತಿ ಇದುವರೆಗೆ.
ಎಲ್ಲ ಬರ್ತಾರೆ ಅದ ಆಯ್ತು ತಾಕ ಗಲೀಜು ನೀರ ಬರ್ತಾ, ಒಂದು ಪೈಪ್ ಕೊಟ್ಟು ಚರಂಡಿ ಅದ ಆತ ಇದು ಹಿಂದಿದ್ದ ನೀರು ಬರ್ತಾ, ಪೈಪ್ ಹಾಕಿ ಮುಂದೆ ಕೊಟ್ಟರು ನಡೀತೈತೆ.
ಹ್ಮ್. ಹ್ಮ್.
ನಮ್ಮ ಆಕೆ ಜಗದಾಗ ಚರಂಡಿ ಕಟ್ಟ್ಯಾರ ಅವಾಗ.
ಹ್ಮ್.
ಈ ಗಲೀಜಾಗಿ ಮಂದಿ ಬರೋಕ್ಕಿಂತ ಮುಂದೆ ನೋಡಕತ್ತಾರೆ.
ಈಗ ತೆರೆದ ಚರಂಡಿ ಇರುವುದರಿಂದ ಪ್ರತಿಯೊಂದು ಹಾಲಿನ ಪ್ಯಾಕೆಟ್ ಆತು, ಅನ್ನ ಆತು, ರೊಟ್ಟಿ ಆತು, ಇಂಥವುಗಳೆಲ್ಲ ಡ್ರೈನೇಜ್ ಒಳಗೆ ಹಾಕ್ತಾರ.
ಎಲ್ಲ ಚೆಲ್ತಾರ,
ಅಲ್ಲಿ ಡ್ರೈನೇಜ್ ಒಳಗೆ ಹಾಕಿ ಅಲ್ಲಿ ಸ್ವಚ್ಛತೆ ಭಾಳ ಹದಗೆಟ್ಟು ಬಿಟ್ಟೈತಿ.
ಭಾಳ ಇದಾಗಿಬಿಟ್ಟೈತೆ.
ಆದ ಕಾರಣಕ್ಕೆ ಅದನ್ನ ನೀವು ಸ್ವಚ್ಛತೆ ಮಾಡ್ಬೇಕು, ಮತ್ತೆ ಒಳ್ಳೆ ಅದಕ್ಕೆ ಸ್ಲ್ಯಾಬ್ ಹಾಕಿ ಕೊಡ್ಬೇಕು ಮೇಲೆ ಓಪನ್ ಡ್ರೈನೇಜ್ ಅಂತೇಳಿ. ಸಾಕಷ್ಟು ಬಾರಿ ಪಂಚಾಯತಿಗೆ ಇದ್ರ ಬಗ್ಗೆ ಭಾಳ ಮಾಹಿತಿ ಹೇಳಿರ್ತೀವಿ, ಹಾಗೇನೆ ಅರ್ಜಿ ಕೊಟ್ಟಿರ್ತೀವಿ. ಆದರೂ ಇದುವರೆಗೂ ಯಾವುದೇ ಸ್ಪಂದನೆ ಆಗಿಲ್ಲ. ಈಗ ಅಲ್ಲಿ ಇರ್ತಕ್ಕಂಥ ಈಗ ನಮ್ಮದು 11ನೇ ತಿಂಗಳು, ಮುಂದಿನ 11ನೇ ತಿಂಗಳಲ್ಲಿ ನಮ್ಮ ದೇವಸ್ಥಾನದ ಜಾತ್ರೆ ಬರ್ತಿರ್ತದೆ. ಆದ ಕಾರಣ ಅಲ್ಲಿ ಈಗೇನು ದೇವಸ್ಥಾನದ ಸುತ್ತಮುತ್ತ ಇರ್ತಕ್ಕಂಥ ಜನಗಳಿಗೆ ಮತ್ತು ಅವರ ಸ್ವಚ್ಛತೆಗಾಗಿ ಮತ್ತು ಅದನ್ನು ನೀವು ದಯಮಾಡಿ ಇದನ್ನು ನಮ್ಗೆ ಪರಿಗಣಿಸಿ ಸಂಬಂಧಪಟ್ಟ ಇಲಾಖೆಯವರು ಇದನ್ನು ಆದಷ್ಟು ಬೇಗ ಮಾಡಿಕೊಡ್ಬೇಕಂತೇಳಿ ವಿನಂತಿಸುತ್ತಾ, ಮತ್ತು ಇದು ಮುಂದೆನೂ ಕೂಡ ಇದೇ ರೀತಿ ಆಗದೇ ಇರತಕ್ಕಂಥ ಪರಿಣಾಮ ಏನಾದರೂ ಕಂಡು ಬಂದರೆ ಸಮಾಜದ ವತಿಯಿಂದ ಮತ್ತು ದೇವಸ್ಥಾನದ ಕಮಿಟಿ ವತಿಯಿಂದ ನಾವು ಒಂದು ಹೋರಾಟ ಮಾಡಲಿಕ್ಕೆ ನಿರ್ಧಾರ ಕೈಗೊಳ್ಳಲಾಗುವುದು.